ಮಾಡ್ಕೊಂಡಿದ್ದಾರೆ ಎಲ್ಲ. ನೆಕ್ಸ್ಟ್ ಯಾವ ಮಾರ್ಕೆಟಿಗ ಗೊತ್ತಿಲ್ಲ ಅಣ್ಣ. ತಾಂಡಿದ್ದ ಯಾವ ಮಾರ್ಕೆಟ್ ಅಣ್ಣ ನೆಕ್ಸ್ಟ್? ನೋಡ್ರಿ, ರಾಣೆಬೆನ್ನೂರು ಮಾರ್ಕೆಟಿಗೆ ಬರ್ತವೆ ಎಲ್ಲ. ಇವೆಲ್ಲ ರಾಣೆಬೆನ್ನೂರಿಗೆ ಮಾರ್ಕೆಟಿಗೆ ಬರ್ತವೆ.
ಏಳು ಮರಿ ಏನು?
ಚೆನ್ನಾಗಿದಾವೆ. ಹಾಂ ಅಣ್ಣ, ಟೋಟಲ್ ಎಷ್ಟು ತಗೊಂಡ್ರ ಅಣ್ಣ?
ಏಳು ಒಂಬತ್ತು ಮರಿ. ಅರವತ್ತೇಳು ಸಾವಿರದ ಒಂಬೈನೂರು.
ಅಣ್ಣ ಟೋಟಲ್ ಎಷ್ಟು ತಗೊಂಡ್ರಿ?
ಅರೌಂಡ್ ಒಂದು ಇಪ್ಪತ್ತು ತಗೊಂಡು.
ಹಾಂ, ನೀವು ನೀವು ಒಂದು ಇಪ್ಪತ್ತು ತಗೊಂಡಿದ್ದೀರಾ? ಎಲ್ಲ ಪರ್ಚೇಸ್ ಮಾಡ್ಕೊಂಡಿದಾರೆ. ಒಳ್ಳೊಳ್ಳೆ ಮರಿ ಕೊಂಬಿರವೆ ಎಲ್ಲ. ಅಣ್ಣಯ್ಯ ತಾಂಡಿದ್ದ ಕೊಡ ಕೊಡವಣ್ಣಯ್ಯ? ಇವು ತಾಂಡಿದ್ದ ಕೊಡವ? ಕೊಡವ ಆಗ್ಯದ ವ್ಯಾಪಾರ ಆಗ್ಯದವ? ಏನ್ ರೇಟಿಗೆ ಅದು ಅಣ್ಣ ವ್ಯಾಪಾರ? ಎಲ್ಲ ಹದಿನಾಲ್ಕು ಸಾವಿರ ರೂಪಾಯಿ ಹಂಗೆ ವ್ಯಾಪಾರ ಅದು ಅಂತ ನೋಡ್ರಿ. ಹದಿನಾಲ್ಕು ಸಾವಿರ ರೂಪಾಯಿ ಹಂಗೆ ವ್ಯಾಪಾರ ಆಗ್ಯದಾವೆಲ್ಲ. ಎಲ್ಲ ಒಬ್ರಿಗೆ ಆಯ್ತಾ ವ್ಯಾಪಾರ? ಒಬ್ರಿಗೆ ಆಗ್ಯದಾವಂತೆ. ಚೆನ್ನಾಗಿದಾವ, ಹೆಂಗಿದಾವ? ಯಾರ ಪಾರ್ಟಿ ಇಲ್ಲ, ಎಲ್ಲ ಹೋಗ್ಯದಾರ. ನಿಮ್ಮವಣ? ಹಾ, ನಿಮ್ಮವ್ವ. ಏನ್ ರೇಟ್ ಹೇಳ್ತೀಯ ಗುರು ಪಟ್ಲಿ ಮರಿ?
ಕರೆಕ್ಟ್ ಆಗಿ ಹುಡುಗಾಟ ಆಡ್ಬೇಡ, ವಿಡಿಯೋ ಮಾಡು.
ಅಣ್ಣ ಐದುವರೆ ಸಾವಿರ ಹೇಳಿದ್ವಿ ಅಣ್ಣ ನಾವು.
ಐದೂವರೆ ಸಾವಿರ ಹೇಳಿದ್ರಿ. ಹಾ, ಏನ್ ರೇಟ್ ಕೇಳ್ತೀರ ಮಾರ್ಕೆಟ್?
ಅವರು ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಐದು ಸಾವಿರಕ್ಕೆ ಯಾರು ಬಂದಿಲ್ಲ ಅಣ್ಣ, ಯಾರು ಬಂದಿಲ್ಲ.
ಹಾ, ಐದ್ ಸಾವಿರಕ್ಕೆ ಯಾರು ಬಂದಿಲ್ಲ. ಮೂರುವರೆ ನಾಲ್ಕೆ ಲಾಸ್ಟು.
ಹ್ಮ್
ಹಂಗೆ.
ಸಣ್ಣ ಅಣ್ಣ ಮರಿ ಮರಿ ಸಣ್ಣ ಅಣ್ಣ ನಮ್ಮ ಏ ಗಂಡ್ಮಗ ಇದಾವಣ್ಣ, ಗಂಡ್ಮಗ ಇದಾವಣ್ಣ.
ಮರಿ ಸಣ್ಣವು ಇನ್ನ. ಅಲ್ಲಿ ಮೇಯ್ತಾವ? ಘನವ ಮೇಯ್ತವೆ ನೋಡ್ರಿ. ಒಳ್ಳೊಳ್ಳೆ ಟಗರು ಇದಾವೆ, ಒಳ್ಳೊಳ್ಳೆ ಟಗರು ಇದಾವೆ. ಟಗರು ಮಾತ್ರ ಕಣ್ ತುಂಬಿಸ್ಕೋಬೇಕು, ಹಂಗೆ ಇದಾವ ಟಗರು. ಹಾ, ಏನ್ ರೇಟ್ ಹೇಳಿದ್ರ ಅಣ್ಣ ಟಗರು?
ಮೂವತ್ತು ಮೂವತ್ತೈದು ಮೂವತ್ತು ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ರೂಪಾಯಿ. ಹಾ, ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಮಿಕ್ಸ್ ಇದಾವಂತೆ. ಟಗರು ಚೆನ್ನಾಗಿದಾವೆ. ಇವರೇ ಓನರ್ ಇವ್ರೆ. ಏನ್ ರೇ ಏನ್ ರೇಟ್ ಬಿಟ್ಟು ಕೊಡ್ತೀರಣ್ಣ ಲಾಸ್ಟು? ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ರ ನೀವು ಯೂಟ್ಯೂಬ್ನರಣ್ಣ. ಅಣ್ಣ ಏನ್ ರೇಟ್ ಹೇಳ್ದಣ್ಣ?
ಅಣ್ಣ, ನಾನು ಇಪ್ಪತ್ತೆರಡುವರೆ ಹೇಳಿ.
ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ ಹೇಳ್ತಂತೆ. ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಅವ್ರು ಹದಿನೇಳುವರೆ ಹದಿನೆಂಟು ಕೇಳ್ತಾರೆ.
ಎಲ್ಲ ಅಲ್ಲಿ ಮಾಡ್ಯದವಣ್ಣ? ಎಲ್ಲ ಹದಿನೇಳುವರೆ ಹದಿನೆಂಟು ಕೇಳ್ತಾ ಇರಂತೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳೈತೆ.
ಅಣ್ಣ ಏನ್ ರೇಟ್ ಹೇಳ್ದೆ ಅಣ್ಣ ಟಗರು? ಇಪ್ಪತ್ತೆಂಟು, ಇಪ್ಪತ್ತೈದು ಸಾವಿರ ರೂಪಾಯಿ. ಇದಣ್ಣ ನಲವತ್ತೈದು ಸಾವಿರ ರೂಪಾಯಿ. ಇದು ಟೋಟಲ್ ಜೊತೆ ಸೇರಿ ನಲವತ್ತೈದು ನೋಡ್ರಿ. ಜೋ ಟೋಟಲ್ ಜೊತೆ ನಲವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಎಲ್ಲ ಎರಡೆರಡಲ್ಲ ಅಣ್ಣ? ಎಲ್ಲ ಎರಡೆರಡಲ್ಲ ಅಂತ ನೋಡ್ರಿ. ನಲವತ್ತೈದು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ, ಎರಡೆರಡಲ್ಲ ಅಂತೆ. ಚೆನ್ನಾಗಿದಾವ್ರಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ನಲವತ್ತು ಒಳಗೆ ಕೇಳ್ತದ.
ನಲವತ್ತರೊಳಗೆ ಕೇಳ್ತಾರೆ, ಕೊಟ್ಟಿಲ್ಲ.
ನಲವತ್ತರೊಳಗೆ ಕೇಳ್ತಾರೆ, ಕೊಟ್ಟಿಲ್ಲ.
ನಲವತ್ತರ ಮೇಲೆ ಬಂದ್ರೆ ಬಿಟ್ಕೊಡ್ತೀರಾ?
ನಲವತ್ತು ಮೇಲೆ ಬಂದು.
ಹ್ಮ್. ಒಂದ್ ಕೊಡಲ್ಲ ಅಂತೆ, ನಾಲ್ಕು ಕೊಡ್ತಾರಂತೆ. ಏಳು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ ಹೇಳಿದ್ರು ಒಂದೊಂದು. ಒಂದ್ ಕೊಡಲ್ಲ ಅಂತೆ. ಅಪ್ಪಿ ಏನ್ ರೇಟ್ ಅಪ್ಪಿ ಟಗರು? ಏನ್ ರೇಟ್ ಹೇಳ್ದಪ್ಪಿ? ಹದಿನೆಂಟು ಸಾವಿರ. ಹದಿನೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಇನ್ನು ಅಲ್ಲಿ ಮಾಡಿಲ್ಲಲ್ಲ?
ಅಲ್ಲ.
ಆಗೈತಾ? ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲಾಗೈತ ನೋಡ್ರಿ. ಹದಿನೆ ಹದಿನೆಂಟು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಇನ್ನ ಇನ್ನ ಬಂದಿಲ್ಲ ಯಾರು.
ಯಾರು ಬಂದಿಲ್ಲ. ಹಾ, ಏನ್ ರೇಟ್ ಹೇಳಿದ್ರಣ್ಣ?
ಇಪ್ಪತ್ತಾರು.
ಇಪ್ಪತ್ತಾರೂವರೆ ಸಾವಿರ ರೂಪಾಯಿ ಒಂದು ನೋಡ್ರಿ. ಇಪ್ಪತ್ತಾರೂವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಚೆನ್ನಾಗಿದಾವ್ ನೋಡ್ರಿ, ಹೆಂಗಿದಾವ್, ಭಾಳ ಚೆನ್ನಾಗಿದಾವ್. ಇಪ್ಪತ್ತಾರು ಸಾವಿರ ರೂಪಾಯಿ ಒಂದು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅವ್ರು ಇಪ್ಪತ್ತರೊಳಗೆ ಕೇಳ್ತಾರೆ.
ಇಪ್ಪತ್ತರೊಳಗೆ ಕೇಳ್ತಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ? ಒಂದು ಇಪ್ಪತ್ತೆರಡು, ಇಪ್ಪತ್ಮೂರ,
ಇಪ್ಪತ್ತೆಂಟರ ಮೇಲೆ ಬಂದ್ರು.
ಇಪ್ಪತ್ತೆರಡರ ಮೇಲೆ ಬಂದ್ರೆ ಬಿಟ್ಕೊಡ್ತಾರೆ. ಹಾ, ಇಪ್ಪತ್ತೆರಡು ಸಾವಿರ ರೂಪಾಯಿ ಮೇಲೆ ಬಂದ್ರೆ ಬಿಟ್ಕೊಡ್ತಾರ ಅಂದ್. ಏ ಚೆನ್ನಾಗಿದಾವ್ರಿ ನೋಡ್ರಿ, ಮರಿ ಹೆಂಗ್ ಲೆಂತ್ ಇದಾವ ಇದಾವೆ ನೋಡ್ರಿ. ಇವಿಷ್ಟು ಓತಾ ನೋಡೋಣ ರೇಟ್ ಕೇಳ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಓತಾ ಇವು? ಏ ಇಲ್ಲ, ಯೂಟ್ಯೂಬ್ನಾರು ಕೇಳ್ದೆ. ಹಾ, ಅರವತ್ತೈದು ಸಾವಿರ ರೂಪಾಯಿ ಒಂದ ಮೂರುನಾ? ಇವೆರಡು ಜೊತೆ ಅರವತ್ತೈದು ಸಾವಿರ ರೂಪಾಯಿ ಅಂತ ನೋಡ್ರಿ. ಓತಾನೆ ಓತಾ ಅರವತ್ತೈದು ಸಾವಿರ ರೂಪಾಯಿ, ಅರವತ್ತೈದು ಸಾವಿರ ರೂಪಾಯಿ ನೋಡ್ರಿ ಓತಾ ಎರಡು
ನೋಡಪ್ಪ, ಸಿದ್ದಣ್ಣ ಅಂದ್ರೆ ಸಿದ್ದಣ್ಣ ಮಾಡ್ರಿ.
ಓತಾ. ತೂಕ ಏನ್ ಬರ್ಬೋದು ಅಣ್ಣ? ಒಂದೊಂದು ಅರವತ್ತು ಕೆಜಿ ಬರ್ತವೆ. ಅರವತ್ತು ಕೆಜಿ ತೂಕ ಬರ್ತಾವ ಒಂದ್ ನೋಡ್ರಿ.
ಏನ್ ರೇಟ್ ಗುರು ಓತ?
ಮೂವತ್ತೈದು.
ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತೀರಾ? ಓತ ನೋಡ್ರಿ, ಮೂವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ಓತ. ಚೆನ್ನಾಯ್ತು ಓತ. ಎಷ್ಟಲ್ಲು? ಆರಲ್ಲು. ಆರಲ್ಲಾಗೈತಂತ ಓತ. ಮೂವತ್ತೈದು ಸಾವಿರ. ಏನ್ ರೇಟ್ ಕೇಳಿದ್ರು ಮಾರ್ಕೆಟು? ಕೊಟ್ಟಿಲ್ಲ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೇಳಿದಾರೆ, ಕೊಟ್ಟಿಲ್ಲ ಇನ್ನ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ? ಮೂವತ್ ಸಾವಿರಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಮೂವತ್ ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರ ಅಂತ ಓತಾನ. ಆರಲ್ಲಾಗೈತೆ ನೋಡ್ರಿ. ಪ್ರತಿ ಗುರುವಾರ ನಡೀತತೆ Chitradurga ಮಾರ್ಕೆಟ್, ಪ್ರತಿ ಗುರುವಾರ. ಈ ವಾರ Chitradurga kuri market ವಿಡಿಯೋ ತೋರಿಸ್ತೀನಿ, ಯಾವ್ಯಾವ ತರ ಕುರಿಗಳು ಬಂದಿದಾವೆ ಏನು ಅಂತ. ರಶ್ ಐತೆ, ಒಳ್ಳೆ ರಶ್ ಐತೆ, ಒಳ್ಳೆ ಸಾಕಾಣಿಕೆ ಮರಿ ಎಲ್ಲವೂ ಬಂದಿದಾವೆ, ಚೆನ್ನಾಗಿದಾವೆ ಎಲ್ಲ ಸಾಕಾಣಿಕೆ ಮರಿ ಅವೆಲ್ಲ ಬಂದಿದಾವೆ. ಅಣ್ಣ ಏನ್ ರೇಟ್ ಹೇಳ್ತಣ್ಣ ಜೊತೆ? ಜೊತೆ ಇವೆರಡು ಅಣ್ಣ?
ಯಾವ್ದಣ್ಣ? ಈಗ ಒಂದೊಂದು ಇಪ್ಪತ್ತೆರಡು ಇಪ್ಪತ್ತೆರಡು.
ಹಾ, ಒಂದೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಒಂದೊಂದು ಅಂತ ನೋಡ್ರಿ. ಅಣ್ಣ ಎಷ್ಟಲ್ಲಿ ಮಾಡೋದವಣ? ಎಷ್ಟಲ್ಲಿ ಮಾಡೋದವಣ?
ಹಾಂ, ಒಂದು ಆರಲ್ಲು ಒಂದು ಕಡೆಯಲ್ಲು.
ಒಂದ್ ಆರಲ್ಲೂ ಒಂದ್ ಕಡೆಯಲ್ಲ ಅಂತ ನೋಡ್ರಿ. ಚೆನ್ನಾಗಿದೆ, ಆರಲ್ಲೂ ಕಡೆಯಲ್ಲ. ಅಣ್ಣ ಏನ್ ರೇಟ್ ಕೇಳಿದ್ರ ಅಣ್ಣ ಮಾರ್ಕೆಟ್? ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ನಲವತ್ತಕ್ಕೆ ಕೇಳ್ತಾರೆ.
ನಲವತ್ತು ಕೇಳ್ತಾರೆ, ಕೊಟ್ಟಿಲ್ಲ. ಕೊಟ್ಟಿಲ್ಲ. ನಲವತ್ತು ಸಾವಿರ ರೂಪಾಯಿ ಕೇಳಿದ್ರಂತೆ, ಕೊಟ್ಟಿಲ್ಲ ಅಂತ ನೋಡ್ರಿ.
ಏ ಮಾಡಪ್ಪ, ನೀನು ಟಿವಿ ಸರಿ ಮಾಡಪ್ಪ, ನಮ್ಗೇನು ಗೊತ್ತೇ ಇಲ್ಲಲ್ಲ ನಿಂದು.
ಅಣ್ಣ ಏನ್ರಿ ಏನ್ ರೇಟಿಗೆ ವ್ಯಾಪಾರ ಮಾಡ್ಸಿದೆ?
ಇದು ನಾಲ್ಕೂವರೆ ಹೇಳ್ತಿದಾರೆ, ನಾಲ್ಕು ಸಾವಿರದ ನೂರು ಕೇಳಿ ಇನ್ನೂರು ಕೇಳ್ತಾ ಇದ್ನಿ, ಇವ್ರು ಬಿಡಲ್ಲ ಅಂತಂದಾರೆ.
ಹಾ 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 ನಾಲ್ಕೂವರೆಗೆ ಹಾಕೊಂಡು ಹೋಗು ಅಂತಾರೆ.
ಐನೂರು ರೂಪಾಯಿ ಹಾಕೊಡೋಣ ಅಂತ ಹೇಳ್ತಾ ಹಾ, ಹಾಕೊಡೋಣ ಅಂತ ಹೇಳ್ತಾನೆ.
ನೀನ್ ನಾಲ್ಕು ಸಾವಿರದ ಇನ್ನೂರು ಲಾಸ್ಟು ನೋಡ್ರಿ.
ಅಲ್ಲ, ಐನೂರು ಲಾಸ್ಟ್ ನಂದು.
ನೋಡ್ರಿ ಅಣ್ಣಾರು ವ್ಯಾಪಾರ ವ್ಯಾಪಾರ ಮಾಡಿಸ್ತಾರೆ.
ಹೇಳ ಹೆಂಗ ಹಚ್ಕೊಡೋಣ ಹೇಳಲೇ, ಕರೆಕ್ಟ್ ಹೇಳಲೇ.
ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ವ್ಯಾಪಾರ ಆಗಲ್ಲ ಅಂತ.
ಇವಾಗ ಈಗ ಹೇಳಲೇ, ಹೇಳಲೇ ಹೆಂಗೆ ಹೇಳ ಮಮ್ಮ, ಹೆಂಗ ಹೆಂಗ ಹಚ್ಕೊಂಡು ಹೋಗೋದು ಹೇಳಲ್ಲ ಇವಾಗ.
ಆಯ್ತಣ ಆಯ್ತಣ ಆಯ್ತಣ. ಬಿಡಿಗಾಸಿಲ್ಲ ನಾಲ್ಕೂವರೆ ಅಂತೀನಿ.
ಹಾ, ನೀನ್ ನಮ್ಮ ದೀರ್ಘ ಆತನೇ ಆಟ ಮಾಡ್ತೀನಿ.
ಹಾ ನೋಡ್ರಿ, ಒಂದು ಒಂದ್ ರೂಪಾಯಿ ದುಡ್ಡಿಲ್ಲ, ನಾಲ್ಕೂವರೆ ಸಾವಿರ ರೂಪಾಯಿ ಹಂಗೆ ಹಚ್ಕೊಂಡು ಹೋಗುವಂತ ಇದಾರೆ ಅಣ್ಣ. ನಾಲ್ಕು ಇನ್ನೂರು, ನಾಲ್ಕು ಇನ್ನೂರಕ್ಕೆ ಹಿಂಗೆ ಹಚ್ಕೊಂಡು ಹೋಗ್ತೀನಿ ಅಂತ ಅಣ್ಣ. ನೋಡ್ರಿ, ಬೀಜಕ್ಕೆ ತಗೊಂಡಿರೋದಂತೆ, ಬೀಜಕ್ಕೆ ಬೀಜಕ್ಕೆ ಎಷ್ಟಲ್ಲ ಅಣ್ಣ?
ಎರಡಲ್ಲ ಎರಡಲ್ಲ
ಎರಡಲ್ಲ, ಎರಡಲ್ಲೂ ಬೀಜಕ್ಕೆ ತಗೊಂಡಿದಾರಂತೆ. ಎಷ್ಟು ಎಷ್ಟು ಅಂದಣ್ಣ ರೇಟು?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ ರೂಪಾಯಿ ಎರಡಲ್ಲೂ ಬೀಜಕ್ಕೆ, ಇಪ್ಪತ್ತೈದು ಸಾವಿರ ರೂಪಾಯಿ.
ನಿಂತ್ಕೊಳ್ರಿ, ಬರೀ ಇದೇ ಹತ್ತು ನಿಂತ್ಕೊಳ್ರಿ ಕರೆಕ್ಟಾಗಿ.
ಎರಡಲ್ಲು. ನಿಮ್ ತಾವು ಮೇಕೆ ಇದಾವಣ್ಣ? ಎಷ್ಟಿದಾವಣ್ಣ ಮೇಕೆ? ಇಪ್ಪತ್ತೈದವ. ಅದ್ರ ಜೊತೆ ಬಿಡಕ್ಕೆ.
ಏನ್ ಏನ್ ರೇಟ್ ಗುರು ಮರಿ?
ಮರಿ ಮೂರ್ ಸಾವಿರ ಮುನ್ನೂರ ಹಂಗ ಆಗ್ಯದವ
ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹಂಗ್ ತಗೊಂಡಿದ್ದೀರಾ?
ಆಗ್ಯದವ ಕೊಟ್ಟಿವ್ರಿ ಕಡಿಮೆ.
ಹಾಗೆ ಕೊಟ್ಬಿಟ್ರ ಮೂರ್ ಸಾವಿರದ? ಅಬ್ಬಬ್ಬಬ್ಬ, ಏ ಚೆನ್ನಾಗಿದಾವ ಗುರು, ಏ ಚೆನ್ನಾಗಿದಾವ.
ಚೆನ್ನಾಗಿದಾವ, ಒಳ್ಳೆ ಸಸ್ತಾಗ ಆಗ್ಯದ ನೋಡ್ ಮರಿ.
ಆ ಹಾ
ಮರಿ ಒಳ್ಳೆ ಕಡಿಮೆಗೆ ಆಗ್ಯದವೆ.
ಯಾರೋ ಒಳ್ಳೆ ರೇಟಿಗೆ ಸಿಕ್ಕೈತೆ. ನಿಮ್ಮವೇನಾ? ನೀವೇ ಕೊಟ್ಟಿರೋದು? ವಾರ ವಾರ ಎಷ್ಟು ಹಾಕೊಂಬರ್ತೀರಾ? ಹಾಕೊಂಬರ್ತೀರಾ? ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಇದೆ ಅಣ್ಣ.
ಹಾ, ಹನ್ನೆರಡೂವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಿದಾರೆ ನೋಡ್ರಿ.
ಅಣ್ಣ ಹನ್ನೆರಡುವರೆ ಹೇಳಿ.
ಹಾ ಅಣ್ಣ, ಇನ್ನ ಏನು ಸೇಲ್ ಆಗಿಲ್ಲ ಅಣ್ಣ?
ಇನ್ನೂ ಆಗಿಲ್ಲ ಅಣ್ಣ.
ಇನ್ನ ಏನ್ ಈಗ ಬಂದ್ರಾ?
ಇಲ್ಲ, ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಗೈತೆ ಬಂದು.
ಹಾಂ.
ಹನ್ನೆರಡುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಚೆನ್ನಾಗಿದೆ ಅಣ್ಣ. ಏನ್ ರೇಟ್ ಹೇಳ್ದೆ ಅಣ್ಣ ಸಾಕಾಣಿಕೆ ಕುರಿ ಮರಿ? ಏನ್ ರೇಟ್ ಹೇಳಿದ್ರಿ? ಏಳುವರೆ ಸಾವಿರ. ಏಳುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಆರೂವರೆ ಕೇಳ್ತಾರೆ, ಅಣ್ಣಾರ್ ಕೊಟ್ಟಿಲ್ಲ. ಅದೆಲ್ಲ ಸಾಕಾಣಿಕೆಗೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಓತಾ ಏನ್ ರೇಟ್ ಅಣ್ಣ? ಹಾ, ಇಪ್ಪತ್ಮೂರು ಸಾವಿರ ರೂಪಾಯಿ.
ಇಪ್ಪತ್ಮೂರು. ಹೌದು ಸ್ವಾಮಿ.
ಹಾ, ಇಪ್ಪತ್ಮೂರು ಸಾವಿರ, ಇಪ್ಪತ್ಮೂರು,
ಇಪ್ಪತ್ಮೂರು. ಹದಿನೈದು ಸಾವಿರ ರೂಪಾಯಿ ಕೊಡು.
ಹದಿನೈದು ಸಾವಿರ ರೂಪಾಯಿ ಹಂಗೆ ಕೊಡಲ್ಲ ಅಂತ ನೋಡ್ರಿ. ಇಪ್ಪತ್ಮೂರು ಸಾವಿರ ರೂಪಾಯಿ ಹೇಳಿದ್ರು, ಹದಿನೈದು ಸಾವಿರ ರೂಪಾಯಿ ಹಂಗೆ ಕೊಡಲ್ಲ ಅಂತೆ.
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ ಲಾಸ್ಟು.
ದೂರ ಹೇಳ್ಬಾರ್ದು. ಇಪ್ಪತ್ನಾಲ್ಕು ಇಪ್ಪತ್ತೈದು ಹಂಗೆ ಹೇಳಿ, ಇಪ್ಪತ್ತೆರಡು ಮೂವತ್ತೆರಡು ಹೇಳು. ಹದಿನೆಂಟು ಒಳಗೆ ಹೇಳು.
ಹದಿನಾರು ಕೇಳಿದ್ರು ಕೊಡ್ತೇ ಕೊಡಲ್ಲ ಅಂತ. ಅಣ್ಣ ಏನ್ ರೇಟಿಗೆ ಬಿಟ್ಟು ಕೊಡ್ಬೇಕಂತ ಲಾಸ್ಟ್?
ನಾ ಇಪ್ಪತ್ತರ ಒಳಗೆ ಕೊಡಲ್ಲ.
ಇಪ್ಪತ್ತರ ಒಳಗೆ ಕೊಡಲ್ಲ. ಇಪ್ಪತ್ತರ ಮೇಲೆ, ಇಪ್ಪತ್ತರ ಮೇಲೆ ಬಂದ್ರೆ ಕೊಡ್ತಾರ ನೋಡ್ರಿ.
ಇಪ್ಪತ್ತರ ಮೇಲೆ ಬಂದ್ರೆ ಕೊಡೋದು. ತೂಕ ಐತಿ.
ಏನ್ ತೂಕ ಬರ್ಬೋದು ಅಣ್ಣ? ಏನ್ ತೂಕ ಬರ್ಬೋದು?
ಈಗ ಮೂವತ್ತು ಕೆಜಿ ಮೇಲೆ ಐತಿ.
ಮೂವತ್ತು ಕೆಜಿ ಮೇಲೆ, ಮೂವತ್ತು ಕೆಜಿ ಮೇಲೆ ಬರುತ್ತಂತೆ. ಇಪ್ಪತ್ತರ ಮೇಲೆ ಬಂದ್ರೆ ಮಾತ್ರ ಬಿಟ್ಟು ಕೊಡ್ತಾರಂತ ಅಷ್ಟೇ. ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲ ಆರಲ್ಲ.
ಆರಲ್ಲು, ಆರಲ್ಲಾಗೈತೆ. ನಿಮ್ಮ ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಹಾ, ನಮ್ಮ ಅಪ್ಪ ನೋಡಪ್ಪ. ಇವೇ ನಾವು ಆರೂವರೆ ಸಾವಿರ ಹೇಳಿದ್ವಿ.
ಹಾ, ಆರೂವರೆ ಸಾವಿರ ರೂಪಾಯಿ ಹೇಳಿದ್ರ ನೋಡ್ರಿ.
ಹಾ, ಓತ್ಗಳು.
ಮೇಕೆನಾ ಅಥವಾ ಓತನಾ? ಎಲ್ಲವು ಎಲ್ಲ ಓತ ಮತ್ತೆ ಮರಿ ಅಂತ ನೋಡ್ರಿ.
ಯಾವ ಎಲ್ಲ ಓತ್ಗಳು.
ಆರೂವರೆ ಸಾವಿರ ರೂಪಾಯಿ.
ಹಾ, ನಾವೊಂದು ಆರು ಆರು ಸಾವಿರದ ಇನ್ನೂರು ಕೇಳ್ತಾರೆ.
ಏನ್ ರೇಟ್ ಕೇಳ್ತಾ ಇದಾರೆ? ಆರ್ ಸಾವಿರದ ಇನ್ನೂರ ಹಂಗೆ ಕೊಟ್ಟಿಲ್ಲ.
ಹಾ, ಇಲ್ಲ ಕೊಟ್ಟಲ್ಲ.
ಏನ್ ಮುನ್ನೂರು ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಬಿಡೋದಲ್ಲ ಅತ್ಲಾಗೆ, ಯಾಕೆ?
ಬಂದಿಲ್ಲ ಹಿಂಗೆ ಕೊಡಕ್ಕೆ. ಹಿಂಗೆ ನೋಡೋಣ, ಇನ್ನೊಂದು ನೂರು ಇನ್ನೂರು ಬರುತ್ತಂತ.
ಓ, ಇನ್ನೂ ಒಂದ್ ನೂರು ಇನ್ನೂರು ರೂಪಾಯಿ ಬರುತ್ತೆ ಅಂತ.
ಹಾ
ಅಂದ್ರೆ ನೀವು ಒಂದ್ ಆರೂವರೆ ಹೇಳಿರಂದ್ರೆ ಆರು ನಾನೂರು ಹಂಗ್ ಬಿಟ್ಕೊಡ್ಬೇಕಂತ.
ಹಾ, ಬಿಟ್ಕೊಡ್ಬೇಕಂತ.
ಹಾ ಹಾ
ಮಾತಾಡ್ಬೇಕು.
ನೋಡ್ರಿ, ಆರ್ ಸಾವಿರದ ನಾನ್ನೂರು ರೂಪಾಯಿ ಹೇಳ್ತಾರೆ ಒಂದು ಓತ ಮರಿ.
ಎಲ್ಲ ಓತ ಮರಿ.
ಎಲ್ಲ ಓತ ಮರಿ ಅಂತ ನೋಡ್ರಿ, ಆರ್ ಸಾವಿರದ ನಾನ್ನೂರು ರೂಪಾಯಿ.
ಇವ್ರು ಯಾಕೆ?
ಓನರ್ ನೀವೇನಾ?
ಹಾ, ಅವ್ರು ಓನರ್.
ಏನ್ ರೇಟ್ ಹೇಳಿದ್ರಿ? ಆರ್ ಸಾವಿರದ ಇನ್ನೂರು. ಮತ್ತೆ ಆರ್ ಸಾವಿರದ ಮುನ್ನೂರು ಕೊಡಲ್ವಾ?
ಇಲ್ಲ, ಆರ್ ಸಾವಿರದ ಮುನ್ನೂರು ನೋಡು, ಇನ್ನೊಂದು ಐವತ್ತು ರೂಪಾಯಿ.
ಹಾ, ಐವತ್ತು ನೂರ ಬಂದ್ರೆ ಹೆಚ್ಚು ಕಮ್ಮಿ.
ಐವತ್ತು ನೂರು ಬಂದ್ರೆ
ಅಕ್ಕ ಏನ್ ರೇಟ್ ಹೇಳ್ತಕ್ಕ? ಏನ್ ರೇಟ್ ಹೇಳ್ದೆ? ಐವತ್ತೈದು ಸಾವಿರ ರೂಪಾಯಿ ಹೇಳ್ತಾನೆ ನೋಡ್ರಪ್ಪ ಅಕ್ಕ. ಹಾ ಹಾ ಏನ್ ರೇಟ್ ಕೇಳ್ತಿದಾರಕ್ಕ ಮಾರ್ಕೆಟ್? ನಲವತ್ತೈದು ಕೇಳ್ತಿದಾರೆ, ಅಕ್ಕ ಕೊಟ್ಟಿಲ್ಲ. ಅಕ್ಕ ಅಲ್ಲಿ ಮಾಡೇತಕ್ಕ ಇದು ಎಷ್ಟು? ನಾಲ್ಕಲ್ಲು. ನಾಲ್ಕಲ್ಲು. ಅಕ್ಕ ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಕ್ಕ? ನಲವತ್ತೆರಡಕ್ಕೆ. ನಲವತ್ತೆಂಟು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತ ನೋಡಿ. ಚೆನ್ನಾಗಿದಾವ. ನಲವತ್ತೆಂಟು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತದಂತ ಅಕ್ಕ. ಚೆನ್ನಾಗಿದಾವ ಎಲ್ಲ ಮರಿ ಚೆನ್ನಾಗಿದಾವ. ಈಗ ತಗೊಂಡೋದ್ರೆ ಹಬ್ಬಕ್ಕಿನ್ನ ಒಳ್ಳೆ ರೇಟಿಗೆ ಮಾರ್ಕೋಬಹುದು.